ನಗರದ ಸಂಜಯ್ ಚಿತ್ರಮಂದಿರದಲ್ಲಿ ಮಂಡ್ಯ ನಾಡಿನ ಅಕ್ಕರೆಯ ಯುವ ನಾಯಕ ನಟ ಕುಶಾಲ್ ರವರು ನಟಿಸಿರುವ ಡಾಲರ್ಸ್ ಪೇಟೆ ಚಿತ್ರ ಅದ್ದೂರಿಯಾಗಿ ತೆರೆಗೆ. ಚಿತ್ರಮಂದಿರದ ಮುಂದೆ ಪಟಾಕಿ ಸಿಡಿಸಿ ಶುಭ ಕೋರಿದ ಅಭಿಮಾನಿಗಳು. ಈ ಸಂದರ್ಭದಲ್ಲಿ ನಾಯಕ ನಟ ಕುಶಾಲ್, ಮುಖಂಡರುಗಳಾದ ಶಿವನಂಜು, ರವಿ ಭೋಜೇಗೌಡ, ನೃಪತುಂಗ, ಕಳ್ಳಳ್ಳಿ ನಾಗೇಂದ್ರ, ಲೆಕ್ಕ ಪರಿಶೋಧಕ ಸುನೀಲ್, ಮೊಹಮ್ಮದ್ ಯುನಾಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇನ್ನೊಂದ್ಸಲ ರಿಪೀಟ್ ಮಾಡಿ.
ಶುಭಾಶಯಗಳು. ಆರನೇ ತಾರೀಕು ಇವತ್ತು ಗೌರಿ ಹಬ್ಬ ಇದೆ, ಎಲ್ಲಾರು ಬಂದು ನೋಡ್ಬೇಕು ಸಿನಿಮಾನ. ಆ, ಒಂದ್ ಒಳ್ಳೆ ಸಿನಿಮಾ ಬಂದಿದೆ ಕನ್ನಡದಲ್ಲಿ, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಹಬ್ಬದ ಒಂದ್ ಬೆಳಿಗ್ಗೆ ಸಿನಿಮಾ ನೋಡಿ, ಬೆಳಿಗ್ಗೆ ಸಿನಿಮಾ ನೋಡಿ ಸಂಜೆ ಹಂಗೆ ಹಬ್ಬ ಆಚರಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ, ನೀವು ನಮ್ಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. Thank you.
P S college ಪ್ರತಿಭೆ ಆದಂತಹ ಕುಶಾಲ್ ರಘು ಕುಶಾಲ್ ಕುಶಾಲ್ ಅವರು ಮಂಡ್ಯದ ಹೆಸರಾಂತ ಅಡ್ವೊಕೇಟ್ ಆಡಿಟರ್ ಅವ್ರ ಮಗ ಅವರು. ತುಂಬಾ ಕಷ್ಟದಿಂದ ಹತ್ತು ವರ್ಷದ ಸತತ ಕಾಲ ಪ್ರಯತ್ನದಿಂದ ಈ ಒಂದು ಸಿನಿಮಾ ಮಾಡಿದ್ದೀವಿ. ಮಂಡ್ಯದಲ್ಲಿ ಸ್ಟಾರ್ ಅನ್ನೋದು ನಂಬರ್ ಒನ್ ಸ್ಟಾರ್ಗೆ ಇವರು ಬರ್ತಾರೆ ಅಂತ ನಮ್ಮ ಅನಿಸಿಕೆ ಐತೆ. ಒಳ್ಳೇದಾಗುತ್ತೆ ಅಂತ ಇದ್ ಮಾಡ್ತಾ ಇದೀವಿ. ನೀವೆಲ್ಲ ಅಭಿಮಾನಿಗಳು ಬಂದು ಪ್ರೋತ್ಸಾಹಿಸಬೇಕು ಅಂತ ಗೌರಿ ಗಣೇಶ ಹಬ್ಬದ ಶುಭಾಶಯ ಹೇಳ್ತಾ ಇದೀವಿ. ಈ ಫಿಲಂ ನೋಡ್ಬೇಕು ಅಂತ ಎಲ್ಲರಿಗೂ ಅಭಿನಂದನೆಗಳು. Mohammed Yunus, two wheeler association ಅಧ್ಯಕ್ಷ.
ಮಂಡ್ಯದಲ್ಲಿ ಗೌರಿ ಹಬ್ಬದ ಜೊತೆಗೆ ಇನ್ನೊಂದು ಡಾಲರ್ಸ್ಪೇಟೆ ಹಬ್ಬ ನಡೀತಾ ಇದೆ.
ಇಲ್ವಣ್ಣ?
ತುಂಬಾ ಅದ್ದೂರಿಯಾಗಿ ತುಂಬಾ ಅದ್ದೂರಿಯಾಗಿ ಬಿಡುಗಡೆ ಆಗ್ತಾ ಇದೆ. ನಮ್ಮ ಮಂಡ್ಯ ಹುಡುಗ, ಒಳ್ಳೆ ಪ್ರತಿಭೆ ಇರುವಂತ ಹುಡುಗ, ಒಂದ್ ಒಳ್ಳೆ ಕನ್ನಡ ಚಿತ್ರರಂಗಕ್ಕೆ ಒಂದು ಒಂದು ಒಳ್ಳೆ ಕೊಡುಗೆ ಅಂತ ಹೇಳ್ಬೋದು. ಈ ಮ- ಈ ಸಿನಿಮಾನ ಅದ್ದೂರಿಯಾಗಿ ಬಂದಿದೆ. ದಯವಿಟ್ಟು ಎಲ್ಲಾ ಕು- ಎಲ್ಲರೂ ಮನೆ ಮನೆಯವರು ಕೂಡ ಒಂದ್ ಬಂದು ಈ ಸಿನಿಮಾ ನೋಡ್ಬೇಕು ಅಂತ ಎಲ್ರು ಎಲ್ರು ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಸಿನಿಮಾ. ಒಂದು ಸಣ್ಣ ಕತೆ ದೊಡ್ಡ ಸಿನಿಮಾ ಮಾಡಿ ಸೂಪರ್ ಹಿಟ್ ಆಗುವಂತ ಮೂವಿ. ತುಂಬಾ ಚೆನ್ನಾಗಿದೆ, ಬಂದು ನೋಡ್ಬೇಕು ಎಲ್ರು.
ಈ ದಿನ ಮಂಡ್ಯ ಜನತೆಗೆ ಅತ್ಯಂತ ಸಂತೋಷವನ್ನ ಆ, ತರ್ತಕ್ಕಂಥ ದಿನ. ಕಾರಣ ಇಷ್ಟೇ, ನಮ್ಮ ಮಂಡ್ಯದ ಅಪ್ಪಟ ಪ್ರತಿಭೆ ಈ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ, ಕಲಾ ಕ್ಷೇತ್ರದಲ್ಲಿ ಅಪಾರವಾದಂತ ಪ್ರತಿಭೆ ಉಳ್ಳಂತ ಕುಶಾಲ್ ರವರು ನಟಿಸಿ ಅಮೋಘ ನಟಿಸಿರ್ತಕ್ಕಂಥ ಒಂದು ಆ, ಚಿತ್ರ. ಇವರು ನಮ್ಮ ಮಂಡ್ಯದ ಖ್ಯಾತ ಲೆಕ್ಕ ಪರಿಶೋಧಕರಾದಂತ ಸುನೀಲ್ ಅವರ ಪುತ್ರ ಅಂತಕ್ಕಂಥದ್ದು ಕೂಡ ನಮ್ಗೆಲ್ಲ ಬಹಳ ಸಂತೋಷ ಅಂತ ಇರ್ತದೆ. ಅಷ್ಟೇ ಅಲ್ಲ, ನಾನು ಟ್ರೈಲರ್ ಅನ್ನ ನೋಡಿದಂತ ಸಂದರ್ಭದಲ್ಲಿ ಅವರೇ ಯಾವುದೇ ಆ, ಇದನ್ನ ಡೂಪರ್ಗಳ ಸಹಾಯವಿಲ್ಲದೆ, ರೋಪ್ಗಳ ಸಹಾಯವಿಲ್ಲದೆ ಅವರೇ ಸ್ವತಃ ನಟಿಸಿರ್ತಕ್ಕಂಥದ್ದು, ನೈಜವಾಗಿ ನಟಿಸಿರ್ತಕ್ಕಂಥದ್ದು. ಅದನ್ನ ನೋಡಿದಾಗ ನಮ್ಮಲ್ಲಿ ಇಂಥ ಒಂದು ಒಳ್ಳೆ ಪ್ರತಿಭೆ ಇದೆಯಲ್ಲ ಅಂತ ಕೇಳಿ ನನಗೆ ಬಹಳ ಖುಷಿ ಆಯ್ತು ಇದು ನೋಡ್ಬಿಟ್ಟು. ಆ ಕಾರಣಕ್ಕೋಸ್ಕರ ನಾನು ಹಲವಾರು ಜನ ಸ್ನೇಹಿತರಿಗೆ ಹೇಳಿದ್ದೀನಿ, ನೋಡಿ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ನಮ್ಮ ಮಂಡ್ಯದ ಪ್ರತಿಭೆ, ಇವರು ಕೂಡ ಎತ್ತರಕ್ಕೆ ಬೆಳೀತಕ್ಕಂಥ ಎಲ್ಲ ಅವಕಾಶಗಳಿದೆ. ನಮ್ಮ ಮಂಡ್ಯದಿಂದ ಈಗಾಗಲೇ ಡಾಕ್ಟರ್ ಅಂಬರೀಷ್ ಅಣ್ಣವರು, ಮತ್ತೆ ಮಂಡ್ಯ ರಮೇಶ್, ಮತ್ತೆ ಪ್ರೇಮ್ ಪ್ರೇಮ್ ಅವರು, ಮತ್ತೆ ವಿಜಯ್ ಅವರು, ಈ ರೀತಿ ಹಲವಾರು ಪ್ರತಿಭೆಗಳು ಸಿನಿಮಾ ರಂಗದಲ್ಲಿ ಸಾಕಷ್ಟು ತಮ್ಮದೇ ಆದಂತ ಒಂದು ಛಾಪನ್ನ, ಕೊಡುಗೆಯನ್ನ ಕೊಟ್ಟಿದ್ದಾರೆ. ಇದು ನೋಡ್ಬಿಟ್ಟು ಅದೇ ಒಂದು ರೀತಿಯಲ್ಲಿ ಅದೇ ಒಂದು ಹಾದಿನಲ್ಲಿ ಸಾಕ್ತಕ್ಕಂಥ ಎಲ್ಲ ಒಂದು ಲಕ್ಷಣಗಳು ನಮ್ಮ ಎಸ್ ಕುಶಾಲ್ ರವರಿಗಿದೆ. ಮಂಡ್ಯ ಜನತೆ ಈ ಫಿಲಮ್ ಅನ್ನ ನೋಡಿ, ನಮ್ಮ ಮಂಡ್ಯ ಮಂಡ್ಯ ಜನತೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನತೆ ನೋಡಿ ಇಂಥ ಪ್ರತಿಭೆಗಳನ್ನ ಗುರುತಿಸಬೇಕು, ನಾವು ಅಂತವ್ರನ್ನ ಪ್ರೋತ್ಸಾಹಿಸಬೇಕು. ಯಾವುದೇ ಅನ್ಯ ಭಾಷೆ ನಟರಿಗಿಂತ ಕಡಿಮೆ ಇಲ್ಲದ ರೀತಿಯಲ್ಲಿ ಅಮೋಘವಾದಂತ ಒಂದು ಅಭಿನಯವನ್ನ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಕರ್ನಾಟಕದ ಜನತೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಮಂಡ್ಯ ಜನತೆ ನಮ್ಮ ಅಪ್ಪಟ ಮಂಡ್ಯ ಪ್ರತಿಭೆಯನ್ನ ಪ್ರೋತ್ಸಾಹಿಸಬೇಕು. ಡಾವೋಸ್ಪೇಟೆ ಈ ದಿನ ಬಿಡುಗಡೆ ಆಗ್ತಾ ಇದೆ. ಅದ್ಭುತವಾದ ಚಿತ್ರ ಮತ್ತು ಒಳ್ಳೆ ಕಥೆನೇ ಇರ್ತಕ್ಕಂಥ ಚಿತ್ರ ಇದನ್ನ ಉಂಟು. ನೀವೆಲ್ಲ ನೋಡಿದ್ರೆ ಕುತೂಹಲ, ಸಾಹಸ, ಕಾಮಿಡಿ ಎಲ್ಲ ರೀತಿಯ ನವಭರಿಸ ಇದನ್ನ ಇರ್ತಕ್ಕಂಥ ಒಂದು ಕತೆ ಮತ್ತೆ ಸಾರಾಂಶ ಇರ್ತಕ್ಕಂಥ ಚಿತ್ರ. ಮತ್ತೆ ಎಲ್ಲ ಎಲ್ಲಕ್ಕಿಂತ ವಿಶೇಷವಾಗಿ ಕುಶಾಲ್ ರವರ ಅಮೋಘ ಅಭಿನಯವನ್ನ ನೀವು ನೋಡೋದಕ್ಕೆ ಖಂಡಿತ ಯಾರು ಮರಿಬೇಡಿ. ನೋಡಿ, ನಾನು ನಾನು ನೋಡಿದ್ದೀನಿ, ನೀವು ಫ್ಯಾಮಿಲಿ ಕೂಡ ನೋಡಿ. ಈ ಚಿತ್ರ ನೋಡಿದ್ರೆ ಖಂಡಿತವಾಗಿ ನಿಮ್ಗೆಲ್ರಿಗೂ ಅತ್ಯಂತ ಖುಷಿ ತಂದ್ಕೊಡ್ತದೆ. ಅತ್ಯಂತ ಒಳ್ಳೆ ಅದ್ಭುತವಾದಂತ ಮನರಂಜನಾತ್ಮಕ ಚಿತ್ರ. ದಿನ ಮಂಡ್ಯ ಜನತೆಗೆ ಒಂದು ಸಂತೋಷ ತರ್ತಕ್ಕಂತ ಒಂದು ದಿನ ಅಂತ ನಾನು ಭಾವಿಸ್ತೇನೆ. ಕಾರಣ ಯಾಕೆ ಅಂತಂತಂದ್ರೆ, ಕ್ರೀಡಾ ಕ್ಷೇತ್ರದಲ್ಲಿ, ಕಲಾ ಕ್ಷೇತ್ರದಲ್ಲಿ ಒಂದು ಅತ್ಯ ಅತ್ಯ ಅತ್ಯುತ್ತಮವಾದ ಒಂದು ಪ್ರತಿಭೆ ಇರ್ತಕ್ಕಂಥ, ಅಪಾರ ಪ್ರತಿಭೆ ಉಳ್ಳಂತ ಕುಶಾಲ್ ನಮ್ಮ ಲೆಕ್ಕ ಪರಿಶೋಧಕರಾದಂತ ಸುನೀಲ್ ಅವರ ಮಗ ಈ ಒಂದು ಡಾವೋಸ್ ಪೇಟೆ ಅಂತಕ್ಕಂಥ ಈ ದಿನ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಚಿತ್ರದಲ್ಲಿ ಅಮೋಘವಾಗಿ ನಟಿಸಿದ್ದಾರೆ. ನಾನು ಟ್ರೈಲರ್ ನೋಡಿದ್ದೀನಿ. ಬಹಳ ಸಾಹಸವನ್ನ ಅವರೇ ಸ್ವತಃ ಮಾಡಿರ್ತಕ್ಕಂಥದ್ದು. ಡೂಪರ್ಗಳ ಸಾಹಸ ಇದಿಲ್ಲದೆ, ಸಹಾಯವಿಲ್ಲದೆ, ಮತ್ತೆ ರೋಗಗಳ ಸಹಾಯವಿಲ್ಲದೆ ಅವರು ಸ್ವತಃ ಅವರೇ ಅಭಿನಯಿಸ್ ನೈಜವಾಗಿ ಅಭಿನಯಿಸಿರ್ತಕ್ಕಂಥ ಚಿತ್ರ. ಚಿತ್ರ ತುಂಬಾ ಚೆನ್ನಾಗಿ ಬಂದೈತೆ. ಟ್ರೈಲರ್ ನಾನು ನೋಡಿದ್ದೇನೆ. ಆ ಟ್ರೈಲರ್ ನಲ್ಲಿ ನೋಡಿದ್ರೆ ಬಹಳ ತುಂಬಾ ಖುಷಿ ಆಗ್ತದೆ. ಇದು ನೋಡಿ ಅಷ್ಟು ಚೆನ್ನಾಗಿ ನಮ್ಮಲ್ಲೇ ಒಬ್ರು ಮಂಡ್ಯದಲ್ಲೂ ಕೂಡ ಇಂಥ ಒಂದು ಅದ್ಭುತ ಪ್ರತಿಭೆ ಇದೆ ಅಂತಕ್ಕಂಥ ಅಂತಕ್ಕಂಥ ಒಂದು ಸಂತೋಷವನ್ನು ನಮಗೆ ತರ್ತಾ ಇದೆ.
ನಮ್ಮ ಹೊಸದಾಗಿ ನಮ್ಮ ಮಂಡ್ಯದಲ್ಲಿ ಆ ಕಲೆಗೆ ಬ- ನೀವೆಲ್ಲ ಪ್ರೋತ್ಸಾಹಿಸಿ ಅವನ್ನ ಮುಂದೆ ಮುಂದೆ ತರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ನೀವೆಲ್ಲರೂ ಸಹಕರಿಸ್ಬೇಕಂತ ಈ ಮೂಲಕ ಕೇಳ್ತೀನಿ. ಬಂದು ಎಲ್ಲ ಬಂದು ಸಿನಿಮಾ ನೋಡಿ ಅಂತ ಕೇಳ್ತೀನಿ.
ಗೌರಿ ಹಬ್ಬ ಆದ್ರೂ ನಮ್ಮ ಮಂಡ್ಯದಲ್ಲಿ ಒಂದು ದೊಡ್ಡ ಹಬ್ಬನ ನಡೀತಾ ಇದೆ.
ಆಯ್ತು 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 ಆಯ್ತು.
ಒಂದು ಮಂಡ್ಯ ಪ್ರತಿಭೆ, ಒಂದು ಅದ್- ಅದ್ಭುತವಾದ ಒಂದು ಡಾಲರ್ಸ್ ಪೇಟೆ ಅಂತ ಒಂದು ಸಿನಿಮಾ ತೆಗೆದಿದ್ದಾರೆ. ಇನ್ನ ಮಂಡ್ಯ ಹುಡುಗನಿಗೆ ಎಲ್ಲ ಪ್ರೋತ್ಸಾಹಿಸ್ಬೇಕು ಹಾಗೂ ಬೆಂಬಲಿಸ್ಬೇಕು. ಬಂದು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ಬೇಕು. ದಯವಿಟ್ಟು ಕೇಳ್ಕೊತೀನಿ, ಇಂಥ ಸಿನಿಮಾ ನೀವು ಒಂದ್ಸಲ ನೋಡಿ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಹಾಗೂ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ. Thank you.
ಇವತ್ತು ನಮ್ಮ
ಹಿತೈಷಿಗಳು ಹಾಗೂ ನನ್ನ ಸ್ನೇಹಿತರಾದಂಥ ಸುನಿಲ್ ಅವರ ಎರಡನೇ ಪುತ್ರ ಕುಶಾಲ್ ಅಭಿನಯಿಸಿರುವ ಆ, ಡಾಲರ್ಸ್ ಪೇಟೆ ಸಿನಿಮಾವು ಅತ್ಯಂತ ಯಶಸ್ವಿಯಾಗಿ ಆ, ನಡೀಲಿ ಹಾಗೂ ಮಂಡ್ಯ ಪ್ರತಿಭೆ ಇದು. ದಯವಿಟ್ಟು ಎಲ್ಲ ಕಲಾ ಬಂಧುಗಳು, ಕಲಾ ಪ್ರೋತ್ಸಾಹಕರು, ಅಭಿಮಾನಿಗಳು ಆ ಹುಡುಗನ್ನ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಏನಾಗುತ್ತೆ ಇಷ್ಟ
ಲಂಡನ್ ಬಿಜ್ಲಿಗಡ್ಡೆ ಎಲ್ಲ ಇಲ್ಲ.
ಅಣ್ಣ, ಅವರೆಲ್ಲ ಬೆಳಗ್ಗೆನೆ ಮಾರ್ಕೆಟ್ಗೆ ಹೋದ್ರು.
ಮಧ್ಯಾಹ್ನಕ್ಕೆಲ್ಲ ಬರ್ತೀಯ ತಾನೆ?
ಹ್ಞೂ, ಬರ್ತೀನಣ್ಣ.
ಕರೆಕ್ಟಾಗಿ ಹೇಳೋ.
ಪಕ್ಕ ಅಣ್ಣ, ಇನ್ನೂ ಬೇಗ ಬರ್ತೀನಿ.
ಹುಷಾರು.
ನನಗೇನಣ್ಣ, ರಾಜ ನಾನು.
ನಿನಗಲ್ಲ, ರಾಕೆಟ್ಗೆ.
ಹ್ಮ್. ಹ್ಮ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.